ನಿನ್ನ ದೈವ ಸುಮಾರ
ಹಾಕಬೇಡ ಕಣ್ಣೀರ.
ಏ ಸರಸ್ವತಿ ನಿನ್ನ ದೈವ
ಸುಮಾರ ಹಾಕಬೇಡ ಕಣ್ಣೀರ.
ಏ ಮೂರ ದಿನದ ಸತಿ ಚಿಂತ್ಯಾಗ ಮಾಡ್ತಾರ, ಸರಿ ಇಲ್ಲ ಸಂಸಾರ
ಸಂಸಾರ ತಂಗಿ ಸರಿ ಇಲ್ಲ ಸಂಸಾರ, ಸರಿ ಇಲ್ಲ ಸಂಸಾರ.
ತಂಗಿ
ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ್ನ ಜಾತ್ರೆಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ್ನ ಜಾತ್ರೆಯಾಗ, ಗೋರ್ಯಾಡಿ ಅಳತಿದ್ದಿ ಮೂರು ಹೊತ್ತ ರಾತ್ರ್ಯಾಗ, ಗೋರ್ಯಾಡಿ ಅಳತಿದ್ದಿ ಮೂರು ಹೊತ್ತು ರಾತ್ರ್ಯಾಗ.
ಎಲ್ಲ ನೀ ಗೋರ್ಯಾಡಿ ಅಳತೀದಿ, ನೀ ಗೋರ್ಯಾಡಿ ಅಳತೀದಿ.
ಹಿಂಗ ಬರ್ಬೇಕು ಜನಪದ.
ಏ ಫಿಟ್ ಪ್ಯಾಂಟ ಜೀನ್ಸ್ ಹನ್ನೆರಡ್ಗ ಫಿಟ್ ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಜಿಪ್ನಾಗ ಹೋಗಿ ಮನಕೋರ.
ಜನ ಸುಮಾರ ಮನ ಕಳಿತಾರ, ಜನ ಸುಮಾರ ಮನ ಕಳಿತಾರ, ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ.
ಏ ಜನ ಸುಮಾರ ಮಾನ ಕಳಿತಾರ, ಜನ ಸುಮಾರ ಮಾನ ಕಳಿತಾರ. ಏ ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ.
ಜನ ಸುಮಾರ ಮನ ಕಳಿತಾರ, ಜನ ಸುಮಾರ ಮನ ಕಳಿತಾರ, ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ.
ಏ ತಾಯಿ ತಂದಿಗೆ ಬೈಬ್ಯಾಡ ತಿರುಗಿ, ಕುಡಬ್ಯಾಡ ಹೊಳೆ
ಒತ್ತಾರ.
ಹೆಣ್ಣಾಗಿ ನಾಡೆ ಸಣ್ಣಾಗಿ ಹೇಳಬ್ಯಾಡ ನಿನ್ನ ಬಡವ್ಯಾರ. ಮನಸ್ಸ ಇರಲಿ ಮಧುರ, ತಳಗ ಇರಬೇಕ ನೆದರ.
ಮನಸ್ಸು ಇರಲಿ ಮಧುರ, ತಳಗ ಇರಬೇಕ ನಗರ.
ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ.
ಜನ ಸುಮಾರ ಮನ ಕೇಳ್ತಾರ, ಜನ ಸುಮಾರ ಮನ ಕೇಳ್ತಾರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಜೀವನಾಗ ಉಳಕೋರ.
ಏ ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ, ತಪ್ಪತಾದ ನಿನ್ನ ಆಚಾರ. ಏ ಕೆಟ್ಟದಾರಿ ತುಳಿದರ ಬೀಳ್ತಿದ ಜಾರಿ, ಆಗಬೇಡ ನೀ ಚಿಲ್ಲರ. ಅರಿಬೇಡ ಆಚಾರ, ಜರ ಮಾಡು ವಿಚಾರ.
ಮಾಡ ಆಚಾರ, ಜರ ಮಾಡ ವಿಚಾರ.
ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ.
ಜನ ಸುಮಾರ ಮನ ಕೇಳ್ತಾರ, ಜನ ಸುಮಾರ ಮನ ಕೇಳ್ತಾರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ.
ಏ ಹುಡುಗರ ಸಲಿಗಿ ಹತ್ಯದ ಹಲಿಗಿ ಇರಬೇಕು ಬಾಳ ಹುಷಾರ. ಏ ಬೇಡ ಜಾರಿ ಚರಗ ಇರಲಿ ತೆಲಿಗಿ, ಮಯ ತುಂಬ ಇರಲಿ ಎಚ್ಚರ. ಏ ಕಲಿಯುಗ ಡೇಂಜರ ಮಾಡತಾರ ಪಂಚರ.
ಕಲಿಯುಗ ಡೇಂಜರ ಮಾಡತಾರ ಪಂಚರ.
ಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ.
ತಂಗಿ ತಿಳಕೋರ ತಿಳ್ಕೊಂಡು ಭವದಾಗ ಉಳಕೋರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ.
ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು
ಜನ ಸುಮಾರ ಮನ ಕೇಳ್ತಾರ, ಜನ ಸುಮಾರ ಮನ ಕೇಳ್ತಾರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಜೀವನಾಗ ಮನಕೋರ.
ಪಕ್ಕ ಬಂದಿಲ್ಲ ಪುಚ್ಚ ಹುಡುಗರಿಗೆ ಮಾಡಿರ ಹುಚ್ಚ, ತುಂಬಿಲ್ಲ ನಿನ್ನ ಹದನಾರ.
ಹದಿನಾರ.
ಏ ಹುಬ್ಬ ಹರ್ಷಿವಾದರ ನೋಡ್ತಾರ ಹುಡುಗರು.
ಹುಬ್ಬ ಹರ್ಷಿವಾದರ ಹುಡುಗರ.
ಯಾರ ನೀನು, ಯಾರ ನೀನು ಪಾರಿವಾಳ, ಯಾರ ನೀನು, ಯಾಕ ಎಷ್ಟು ಎಷ್ಟು ವಾದಿ ನನಗೆ ನೀನು? ಯಾರ ನೀನು ಪಾರಿವಾಳ, ಯಾರ ನೀನು, ಯಾಕ ಎಷ್ಟು ಎಷ್ಟು ವಾದಿ ನನಗೆ ನೀನು?
ಜನ ಸುಮಾರ ಮನ ಕೇಳ್ತಾರ, ಜನ ಸುಮಾರ ಮನ ಕೇಳ್ತಾರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಬೋದಾಗ ಉಳಕೋರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಬೋದಾಗ ಉಳಕೋರ.
ಪಕ ಬಂದಿಲ್ಲ ಪುಚ್ಚ ಹುಡುಗರಿಗೆ ಮಾಡಿರ ಹುಚ್ಚ, ತುಂಬಿಲ್ಲ ನಿನ್ನ ಹದನಾರ. ಏ ಬುದ್ಧ ಹರ್ಷಿವಾದರ ನೋಡ್ತಾರ ಹುಡುಗರ.
ಹುಬ್ಬ ಹರ್ಷಿವಾದರ ನೋಡತಾರ ಹುಡುಗರ.
ಯಾರ ನೀನು, ಯಾರ ನೀನು ಪಾರಿವಾಳ, ಯಾರ ನೀನು, ಯಾಕ ಎಷ್ಟು ಎಷ್ಟು ವಾದಿ ನನಗೆ ನೀನು? ಯಾರ ನೀನು ಪಾರಿವಾಳ, ಯಾರ ನೀನು, ಯಾಕ ಎಷ್ಟು ಎಷ್ಟು ವಾದಿ ನನಗೆ ನೀನು?
ಜನ ಸುಮಾರ ಮನ ಕೇಳ್ತಾರ, ಜನ ಸುಮಾರ ಮನ ಕೇಳ್ತಾರ. ಯಾರ ನೀನು
ತಿಳಕೋರ ತಂಗಿ ತಿಳಕೋರ.
ತಿಳ್ಕೊಂಡು ಹೋದಾಗ ಒಳಕೋರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಹೋದಾಗ ಒಳಕೋರ.
ಏ ಹಾಕ್ತಾರ ಗವನ, ಮಾಡ್ತಾರ ಫ್ಯಾಷನ, ಮರ್ತಾರ ಶೀರಿ ಜಂಪರ. ಕೈಯಾಗ ಹಿಡದಾರ ಫೋನ, ತಲೆಗೆ ಸುತ್ತರ ಮಾನ, ಬಿತ್ತಾರೋ ಗುಟಕ ಸ್ಟಾರ.
ಇವ್ರಿಗೆ ಇಲ್ಲ ಖಬರ ಸದಾ ಕುಡಿತಾರ ಬೇರ.
ಇವರಿಗೆ ಇಲ್ಲ ಕಬರ ಸದ ಕುಡಿತಾರ ಬೀರ.
ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಜೀವನ ಹೋಗಿ ಉಳಕೋರ.
ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ. ತಿಳಕೋರ ತಂಗಿ ತಿಳಕೋರ,
ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ.
ಏ ಜನ ಸುಮಾರ ಏ ಮರಗೈತಾರ, ಏ ಜನ ಸುಮಾರ ಏ ಮರಗೈತಾರ.
ತಿಳಕೋರ ತಂಗಿ ತಿಳಕೋರ,
ತಿಳ್ಕೊಂಡು ಭವದಾಗ ಒಳಕೋರ. ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಒಳಕೋರ.
ಏ ಹಾಕ್ತಾರ ಗವನ ತೆಲ್ಲಿಗೆ ಸುತ್ತಾರೋ ಮಾನ, ತಿರ್ತಾರೋ ಚೀರಿ ಜಂಪರ.
ಚೀರಿ ಜಂಪರ.
ಕೈಯಾಗ ಹಿಡದಾರ ಫೋನ ತೆಲಿಗೆ ಸುತ್ತಾರೋ ಮಾನ, ತಿಂತಾರೋ ಗುಟಕಾಟಾರ. ಇವ್ರಿಗೆ ಇಲ್ಲ ಖಬರ ಸದಾ ಕುಡಿತಾರ ಬೇರ.
ಇವರಿಗೆ ಇಲ್ಲ ಕಬರ ಸದ ಕುಡಿತಾರ ವೀರ.
ಯಾರ ನೀನು, ಯಾರ ನೀನು
ಯಾರೇ ನೀನು ಪಾರಿಬಳ, ಯಾರೇ ನೀನು,
ಯಾಕ ಎಷ್ಟು ಎಷ್ಟು ವಾದಿ ನನಗೆ ನೀನು,
ನನಗೆ ಯಾರೇ ನೀನು ಪಾರಿಬಳ, ಯಾರೇ ನೀನು.
ಯಾಕ ಎಷ್ಟು ಎಷ್ಟು ವಾದಿ ನನಗೆ ನೀನು.
ಏ ಜನ ಸುಮಾರ ಮರಗೈತಾರ, ಜನ ಸುಮಾರ ಮರಗೈತಾರ.
ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಒಳಕೋರ. ತಿಳಕೋರ.
ತಿಳಕೋರ ತಂಗಿ ತಿಳಕೋರ, ತಿಳ್ಕೊಂಡು ಭವದಾಗ ಒಳಕೋರ.
ಓ
ಹೌದು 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 ಹೌದು, ಸಮಾಧಾನ ಸಮಾಧಾನ. ಏ ಆಟಕ್ಕೆ ಹಚ್ಚಿದಕ್ಕ.
ಗಾಡಿ ಎಲ್ಲಿಗೆ ಬತ್ತಪ್ಪ?
ಹೋ ಸಮಾಧಾನ ಸಮಾಧಾನ. ಬರ್ರಿ ಬರ್ರಿ ಜನಪದ.
ಹುಡುಗಿ ನಿನ್ನ ಗ್ಯಾರೇಜದೊಳಗ ಬಿಡಲೇ ನಾ ಗಾಡಿಯ ಒಳಗ, ಹಂಗಂಗ ಆಗತೈತಿ ಮನದಾಗ.
ಅವರ ಜಾತ್ರ್ಯಾಗ
ಹುಡುಗಿ ನಿನ್ನ ಗ್ಯಾರೇಜದೊಳಗ ಬಿಡಲೇ ನಾ ಗಾಡಿಯ ಒಳಗ, ಹ್ಯಾಂಗ ಆಗತೈತಿ ಮನದಾಗ. ಹೋಗುನು ಮುತ್ತಲ ಜಾತ್ರ್ಯಾಗ.
ಮತ್ತೊಂದು ಜನಪದ ಬರ್ಲಿ.
ಓ ಹಾಗ್ರಿ.
ಏ ಹುಡುಗ, ಏ ಹಳ್ಳಿ ಹುಡುಗರ ಕೈಯ ಚಿಕ್ಕಾರ ಗೆಳತಿ ಹೊಡಿತಾರ ನಿನ್ನ ಗಡಗಿ.
ಇದರ ಮುಂದಿಂದು ನೀವು ಕರ್ನಾಟಕ ಇದ್ರೆ ನಿಮಗೆ ಬರ್ತಾವ ಜಾನಪದ ಅಂತ ತಿಳ್ಕೊಂಡ್ರಿ ಯಾನ?
ಏ ರತ್ನಳಿ ಊರ ಆಗ್ಯದ ಹೆಸರ, ನನದಾನೋ ಬೀರಣ ದೇವ್ರ.
ಮತ್ತ ಮುಂದಿನ ಸಂಧಿಗೆ.
ಹತ್ತು ಹುಡುಗರು ಕೂಡಿ ಹತ್ತು ಜೀಪ ಗಾಡಿ ಅರಸುವೆ ನಾವು ಬಂಡಾರ. ಏ ಮಂದವಾಲ ಎಲ್ಲ.